ಚೆನ್ನಾಗಿದೆ ಸರ್. ಉತ್ತರ ಕರ್ನಾಟಕ ಸ್ಟೋರಿ ಪಿಕ್ಚರ್ ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ. ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ ಗೆಳೆಯ, ಸೂಪರ್. ನಿಜ ತಂದೆ ಮಗನ ಸೆಂಟಿಮೆಂಟ್ ಸಿನಿಮಾ ನಿಜವಾಗ್ಲೂ ಚೆನ್ನಾಗಿದೆ. ಉತ್ತರ ಕರ್ನಾಟಕ ಜನ ಎಲ್ಲ ಬಂದು ದಯವಿಟ್ಟು ಸಿನಿಮಾ ನೋಡಬೇಕು, ನಿಜವಾಗ್ಲೂ ಚೆನ್ನಾಗಿದೆ. ನಾನಂತರ ಸಿನಿಮಾ ನಿಜವಾಗ್ಲೂ ನೋಡ್ಬಿಟ್ಟು ಆಟ್ಲೆಗೆ ಹತ್ತಿದ್ದೀನಿ. ಅಪ್ಪ ಮತ್ತು ಮಗ ಪ್ರೀತಿ ಸಿನಿಮಾ ಇದು, ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲರೂ ಜನ ಬಂದು ನೋಡಲಿ.
ಚೆನ್ನಾಗಿದ್ರು ಅದು.
Super message.
Super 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 super
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಅಣ್ಣ movie. Family story, love story ಚೆನ್ನಾಗಿದೆ. ಕನ್ನಡ ಫಿಲಮು ಹೊಸ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ತೆಗ್ದಿದ್ದಾರೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಫಿಲಿಮ್ನ, ಕನ್ನಡ ಇಂಡಸ್ಟ್ರಿನ ಬೆಳ್
ಫಿಲಮ್ ತುಂಬಾ ಚೆನ್ನಾಗೈತೆ, ಒಳ್ಳೆ ಸೆಂಟಿಮೆಂಟ್ ಮೂವಿ. ಎಲ್ಲೂ ಥಿಯೇಟರ್ಗೆ ಬಂದು ನೋಡಿ.
ಅಲ್ಲ,
Brother sister sentiment, father sentiment super ಆಗೈತಮ್ಮ film ಅಲ್ಲಿ. ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ ಎಲ್ಲರೂ. ಬಾಗಲಕೋಟೆ ಎಲ್ಲ ಹಂಗೆ ಸೂಪರ್ ಆಗಿ ತೋರ್ಸವ್ರೆ.
ಒಂದು ಮಾತಾಡ್ತೇನೆ, ಈ ಕರೆಕ್ಟಾಗಿ ಕೇಳಿ. ಈ ಬಡತನದಲ್ಲಿ ಇರ್ತಾರಲ್ಲ ಅಂಥವ್ರು ಇತ್ತಲ್ಲ, ಈ ಪಿಕ್ಚರ್ ನೋಡಿ, ಈ ಪಿಕ್ಚರ್ ನೋಡಿ ಸುಧರಿ. ಒಳ್ಳೆ ಇದರಲ್ಲಿ ಫ್ಯಾಮಿಲಿ ಇದರಲ್ಲೂ ಇತ್ತೆ ಎಲ್ಲ. ಒಂದು ಲವ್ ಮಾಡೋದು ಹೇಗಾಗತ್ತೆ, ಏನೇನು ಮಾಡ್ತಾರೆ ಮಾಡ್ತಾರೆ. ಆದರೆ ಒಂದು ಹೇಳ್ತೇನೆ, ನಿಜವಾಗ್ಲೂ ನಾನು ಯಾವತ್ತೂ ಫಿಲಿಮ್ ಇದರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಮಾಡೋದಿಲ್ಲ. ಆಯಿತು, ಫಸ್ಟ್ ಟೈಮ್ ಇವತ್ತು ಫಿಲಿಮ್ ಬೆಂಗಳೂರು ಇದರಲ್ಲಿ ಇಂಡಸ್ಟ್ರಿಯಲ್ಲಿ ಫಸ್ಟ್ ಇದು ಕಾಲಿಟ್ಟಿದ್ದೆ ನಾನು. ಈ ಫಸ್ಟ್ ಫಿಲಿಮ್ ನಂದು ಫಸ್ಟ್. ದೇವ್ರಿಗೆ ಸರಿಯಾಗಿ ಹೇಳ್ತೇನೆ, ಯಾಕಂದ್ರೆ ನಾನಿರೋದು ಬೊಂಬೆಲಿದ್ದವ್ ನಾನು. ನಿಜವಾಗ್ಲೂ ಹೇಳ್ತೇನೆ, ಯಾಕೆ ಉಪೇಂದ್ರ ಅವ್ರು ಹೇಗೆ ಅದೇ ಥರ ಫಿಲಿಮ್ ಇದು. ಉಪೇಂದ್ರ ಅವ್ರ ಪಿಕ್ಚರ್ ಹೇಗೆ ಗೊತ್ತಾ, ಉಪ್ಪಿ ಟು ಅವ್ನ ಮಂಡೆ ಕೆಳಗೆ ಇದ್ ಮೇ, ಯಾಕೆ ನಾನು ಕುಂದಾಪುರದವನು ಅದೇ ಥರ. ಯಾಕೆ ಇದು ಪಿಕ್ಚರ್ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಗೊತ್ತಾ, ಪ್ರತಿಯೊಂದು ಉಪೇಂದ್ರ ಅವ್ರದ್ದಾಗಲಿ ನಾನು ಒಂದು ನಿಜವಾಗ್ಲೂ ಇತ್ತಲ್ಲ ಈ ಫಿಲಿಮ್ ಮಟ್ಟಿಗೆ ಒಂದೇ ಮಾತಾಡ್ತೇನೆ, ದೇವ್ರಿಗೆ ಸರಿಯಾಗಿ ಹೇಳ್ತೇನೆ, ಹಿಟ್ಟು ಹಿಟ್ಟು ಒಂದು ಕನ್ಫರ್ಮ್ ಅದರ ಅರ್ಥ ಮಾಡಿ ಅಷ್ಟೇ. ಓಕೆ.
ಚೆನ್ನಾಗಿದೆ, ಎಮೋಷನ್ ಆಗಿದೆ, ಚೆನ್ನಾಗಿದೆ. ಫಾದರ್ ಸೆಂಟಿಮೆಂಟ್
ಇಲ್ಲ, ತುಂಬ ಚೆನ್ನಾಗಿದೆ ಸರ್. ಫ್ಯಾಮಿಲಿ ಸ್ಟೋರಿ ನೋಡ್ಬೋದು ಆರಾಮ್, ತುಂಬ ಚೆನ್ನಾಗಿದೆ, ಆಯ್ತು.
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ, ನೋಡ್ಬೋದು, ಎಲ್ಲರೂ ಚೆನ್ನಾಗಿ ನೋಡ್ಬೋದು. ಚಿಕ್ಕ ಮಕ್ಳಿಗಂತೂ ಈಗಿನ ಕಾಲದ ಮಕ್ಳಿಗೆ ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ಹೇಗೆ ನಡ್ಕೋಬೇಕು ನಾವು, ಹೇಗೆ ಫ್ಯಾಮಿಲಿ ಜೊತೆ ಇರಬೇಕು ಅನ್ನೋದು ಗೊತ್ತಾಗುತ್ತೆ.
ಹೊಸಬ ಹೀರೋ ಹಳಬ ಹೀರೋ ಅನ್ನೋದು ಅಲ್ಲ ಸರ್ ಮೇನು. ದರ್ಶನ್, ಯಶು, ಸುದೀಪೇ ಮಾಡಬೇಕು, ಹೊಸ ಹೀರೋ ಮಾಡಬಾರ್ದಲ್ಲ. ಯಾವುದೋ ಒಂದು ಮೂವಿ ಅಂದರೆ ಕತೆ ಗೆಲ್ಲಬೇಕು, ಕತೆಗಾರ ಗೆಲ್ಲಬೇಕು, ಪ್ರೊಡ್ಯೂಸರ್ ಗೆಲ್ಲಬೇಕು, ಮೇನ್ ಅದು. Movie hundred percent Kannada use ಮಾಡಿದ್ದಾರೆ. ಒಂದೇ ಒಂದು ಸೀನ್ ಅಸಭ್ಯವಾಗಿಲ್ಲ, ಅತ್ಯದ್ಭುತವಾಗಿದೆ ಮೂವಿ ಸರ್. ಹಂಡ್ರೆಡ್ ಡೇಸ್ ಓಡಬೇಕು ಅಂತ ನಾನು ಆಸೆ ಪಡ್ತೇನೆ. ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗಿದೆ ಸರ್. Thank you. ಒಳ್ಳೆ ಮೂವಿ ತೋರಿಸಿದ್ದಾರೆ.
Sir, hero character ಚೆನ್ನಾಗಿದೆ ಮತ್ತು ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಅಂತೂ ಅತ್ಯದ್ಭುತವಾಗಿ ಬಂದಿದೆ. ಎಲ್ಲ ಕ್ಯಾರೆಕ್ಟರ್ ಚೆನ್ನಾಗಿದೆ ಸರ್. ಮತ್ತು ಅಜ್ಜಿ ಕ್ಯಾರೆಕ್ಟರ್ ಒಂದು ಚೆನ್ನಾಗಿದೆ, ನನಗೆ ಅದು ತುಂಬ ಇಷ್ಟ ಆಯಿತು. ಮತ್ತು ತಂದೆ ತಂದೆ ಮಾತಿಗೆ ಬೆಲೆ ಕೊಟ್ಟು ಒಂದು ಕೊನೆಯವರೆಗೂ ಆಗಿರೋ ಟ್ರೈ ಮಾಡ್ತಾನೆ, ಅದಂತೂ ಅಲ್ಟಿಮೇಟ್ ಸರ್ ಸೀನ್ ಅದು.